ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಪೋರ್ಚುಗೀಸ್ ನಾಯಕ ಆಲ್ಫಾನ್ಸೋ ಆಲ್ಬುಕರ್ಕ್ ನನ್ನ ಹೆಸರು ಕೇಳಿದರೆ ಹಿಂದೂ ನಗರವೇ ಗಡಗಡನೆ ನಡುಗುತ್ತಾ ಇದೆ. ಆದರೆ ನಾನು ಭಾರತೀಯನಲ್ಲ, ದೂರದ ಪೋರ್ಚುಗಲ್ಲಿನವ.
ಮತ್ತೆ
ಭಾರತಕ್ಕೆ ಯಾಕೆ ಬಂದೆ?
ಅಧಿಕ ಸಂಪನ್ಮೂಲ ಇರುವಂತ ಕೊಚ್ಚಿಗೆ, ಅಧಿಕ ಸಂಪನ್ಮೂಲ ಇರುವಂತ ಕೊಚ್ಚಿಗೆ ಮೊದಲಿಂದ ಹಿರಿಯರೈ, ಕೊಚ್ಚಿಗೆ ಮೊದಲಿಂದ ಹಿರಿಯರ ಐರೇ.
ಕಾರಣ
ಒದಗಿಸಿದರು ಸರ್ವ ಅಧಿಕಾರ ಎನಗೆಂದು, ಒದಗಿಸಿದರು ಸರ್ವ ಅಧಿಕಾರ ಎನಗೆಂದು, ಎದುರಿಸುವರ ಕಾಣೆ ಎನ್ನ ಎದುರಿಸುವರನ್ನು ಕಾಣೆ. ಒದಗಿಸಿದರು ಸರ್ವ ಅಧಿಕಾರ ಎನಗೆಂದು, ಎದುರಿಸುವರನು ಕಾಣೆ ಎನ್ನ ಎದುರಿಸುವರನು ಕಾಣೆ, ಎದುರಿಸುವರನು ಕಾಣೆ.
ಐರೋಪ್ಯ ರಾಷ್ಟ್ರವಾದ ಪೋರ್ಚುಗಲ್ಲಿನಿಂದ ನಾವು ಯಾಕೆ ಭಾರತಕ್ಕೆ ಬಂದಿದ್ದೇವೆ? ಕಾರಣ ಬಲವಾದದ್ದೇ ಉಂಟು. ಹಿಂದೆ ಹದಿನೈದನೆಯ ಶತಮಾನದಲ್ಲಿ ಭಾರತದೊಂದಿಗೆ ವ್ಯಾಪಾರ ವ್ಯವಹಾರದ ಸಂಬಂಧ ನಮಗಿತ್ತು, ಭೂಮಾರ್ಗವಾದ ಟರ್ಕಿಯ ಮುಖೇನ. ಆದರೆ ಏನು ಮಾಡೋಣ ಹೇಳಿ, ಟರ್ಕಿಯ ದೊರೆ ನಮ್ಮ ವ್ಯಾಪಾರಕ್ಕೆ ನಿರ್ಬಂಧ ವಿಧಿಸಿದ. ಅನಿವಾರ್ಯವಾಗಿ ಭಾರತಕ್ಕೆ ಹೊಸ ಜಲ ಮಾರ್ಗವನ್ನು ಶೋಧಿಸುವ ಸ್ಥಿತಿ ನಮ್ಮ ಪಾಲಿಗೆ ಬಂತು. ಆಗ ನಮ್ಮ ಹಿರಿಯವನಾದ ವಾಸ್ಕೋಡಿ ಗಾಮ ಭಾರತವನ್ನು ಕಂಡು ಹಿಡಿದ. ಭಾರತದ ದಕ್ಷಿಣದ ಕೇರಳದ ಕಲ್ಲಿಕೋಟೆಗೆ ಬಂದು ಅಲ್ಲಿ ವ್ಯಾಪಾರ ವಸಾಹತನ್ನು ಪ್ರಾರಂಭ ಮಾಡಿದ. ಯಾಕೆ ವ್ಯಾಪಾರ ಮಾಡಿದ್ದೇವೆ? ಭಾರತದಲ್ಲಿ ಅಧಿಕ ಸಂಪನ್ಮೂಲಗಳುಂಟು, ಚಿನ್ನ ವಜ್ರ ವೈಢೂರ್ಯ ನಮ್ಮ ಐರೋಪ್ಯ ರಾಷ್ಟ್ರದಲ್ಲಿ ಬಹಳ ಬೇಡಿಕೆ ಉಂಟು. ಇಲ್ಲಿರುವ ಸಾಂಬಾರು ಪದಾರ್ಥ ಮತ್ತೆ ಎಲ್ಲಿಯೂ ದೊರೆಯುವುದಿಲ್ಲ ನಮ್ಮ ಐರೋಪ್ಯ ರಾಷ್ಟ್ರದಲ್ಲಿ. ಬಂಗಾರದ ಬೆಲೆ ಉಂಟು. ಈ ಭಾರತೀಯರಿಗೆ ಎಂಥದ್ದು ಗೊತ್ತಾಗುವುದಿಲ್ಲ. ಮೂರು ಕಾಸಿಗೆ ನಾವು ತಕೊಂಡು ಹೋಗುತ್ತೇವೆ, ಹದಿನಾರು ಕಾಸಿಗೆ ಮಾರಾಟ ಮಾಡುತ್ತೇವೆ. ಆದರೆ ಒಂದಲ್ಲ ಒಂದು ದಿನ ನಮ್ಮ ವ್ಯಾಪಾರ ವಸಾಹತನ್ನು ಮತ್ತೆ ಹೆಚ್ಚಿಸಿ ಈಗಲೇ ಕಲ್ಲಿಕೋಟೆಯಿಂದ ಕೊಚ್ಚಿವರೆಗೆ ವಿಸ್ತರಿಸಿ ಆಯಿತು. ನಾವು ಇಡೀ ಭಾರತವನ್ನು ನಾವು ನಮ್ಮ ವಶ ಮಾಡಿಕೊಳ್ಳಬೇಕು. ಮಾತ್ರ ಅಲ್ಲ, ಭಾರತದಲ್ಲಿ ನಮ್ಮ ಕ್ರೈಸ್ತ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಹೀಗೆ ಯೋಚನೆ ಮಾಡುವಾಗ ಯಾರೋ ಬರುತ್ತಾ ಇದ್ದಾರಲ್ಲ.
ಎನ್ನುತ್ತಲೇ
ಆ ಓ
ನಮೋ ನಮಃ.
ಬಂದಾಗ ತೆಮ್ಮಾಗಿ ವಂದಿಸಿ ನಿಂದಿರೆ ಚಂದದಿ ಹಿಡಿದೆತ್ತುತ್ತ ಬಂದಿರಿ ಎಲ್ಲಿಂದ ಹೆಸರೇನು ನಿಮ್ಮದು, ಬಂದಿರಿ ಎಲ್ಲಿಂದ ಸಂದೇಹವೇನು, ಒಂದು ಬಿಡದೆ ಹೇಳಿದೆ.
ನಮಸ್ಕಾರ.
ಇರಲಿ, ನಿನ್ನನ್ನು ನೋಡುವಾಗ ಕೇರಳದ ಕುಟ್ಟಿ ನೀನು ಅಲ್ಲ ಎಂದು ಗೊತ್ತಾಯಿತು.
ಹಾ, ಹ್ಮ್, ಹುಟ್ಟಿಯ ಕೇರಳದ ವ್ಯಕ್ತಿ ನಾನಲ್ಲ.
ಹೌದು, ನಿನ್ನ ತಲೆಯ ಮೇಲೆ ಧರಿಸಿದಂತ ವೀರಗಸೆ, ಎದೆಗೆ ತೊಟ್ಟಂತಹ ಒಡ್ಯಾಣ, ಸೊಂಟಕ್ಕೆ ಕಟ್ಟಿದಂತಹ ರಿಕೀಟ, ಇದನ್ನೆಲ್ಲ ಗಮನಿಸುವಾಗ ನೀನೊಬ್ಬ ನಾಯಕ ಎನ್ನುವುದರಲ್ಲಿ ಅನುಮಾನ ಇಲ್ಲ.
ಹಾ, ಅಯ್ಯೋ, ಹಾ, ಅಲ್ಪುಕ ಹೇಳಿದಂತ ವಿಚಾರವೇನು ಸತ್ಯವಾದದ್ದೇ, ಆದ್ರೆ ವಸ್ತುಗಳ ಸ್ಥಳ ಸ್ವಲ್ಪ ಅದಲು ಬದಲು ಆಯ್ತಂತ.
ಏನು ಅವರಿಗೆ ಓ ಕಿರೀಟ,
ತಲೆಯಲ್ಲಿರುವುದು ಕಿರೀಟ, ಕಿರೀಟ ಕಿರೀಟ ಇದು ಭುಜಕೀರ್ತಿ, ಇದು ವೀರಗತೆ.
ಹೌದಾ?
ಹೌದು, ಹ್ಮ್,
ಆದರೆ ಒಂದು, ನಾನು ಹೇಳಿದ್ದೆಲ್ಲ ನಿನ್ನ ಮೈ ಮೇಲೆ ಉಂಟಲ್ಲ, ಅಷ್ಟರಲ್ಲೇ ಸಮಾಧಾನ ಪಟ್ಟುಕೋ.
ಎಲ್ಲವೂ ನಮ್ಮ ಮನೆಯಲ್ಲೇ ಉಂಟು. ಆಗ್ಲಿ ಅಂತ ಏನು
ಆದರೆ ಎಲ್ಲಿಯವ ನೀನು, ಯಾಕೆ ಬಂದೆ ಹೇಳಬಲ್ಲಯ್ಯ?
ಹೇಳ್ತೇನೆ ಕೇಳಿ.
ಕೇಳು ಎನ್ನಯ ಪರಮಾರ್ಥವ ಕೇಳು ನಿನ್ನೊಳು, ಎನ್ನಯ ಪರಮಾರ್ಥವ ನಿನ್ನೋಳು ಊರು ಹೊನ್ನಾವರವು ಊರು ಹೊನ್ನಾವರದ ದೊರೆ ತಿಮ್ಮಾಜಿ ನಾನು ವಣಿಗನೆ ಕೇಳು.
ಹೌದೌದು. ಅಯ್ಯ, ನಿನ್ನ ಊಹೆಯನ್ನು ಸರಿಯಾಗಿಯೇ ಇದೆ. ಸಾಮಾನ್ಯವಾದವನು ನಾನಲ್ವೇ ಅಲ್ಲ, ಹೊನ್ನಾವರದ ಅಧಿಕಾರಿ.
ಹೊನ್ನಾವರ ಕೇಳಿ ಬಲ್ಲೆ, ವಿಜಯನಗರದ ದೊರೆಯಾದ ನಾಲ್ವಡಿ ಕೃಷ್ಣದೇವರಾಯನ ಅಧೀನದಲ್ಲಿರುವುದು ಹೊನ್ನಾವರ.
ಹೌದು. ಏನು? ಹೌದೌದು.
ಹೊನ್ನಾವರದ ವಿಸ್ತಾರ ಬಹಳ ವಿಶಾಲವಾಗಿ ಉಂಟಲ್ಲ.
ಹೊನ್ನಾವರದಿಂದ ಗೋಮಂತಕಪುರದವರೆಗೂ ನಮ್ಮ ಅಧಿಕಾರ ವ್ಯಾಪ್ತಿ ಎನ್ನುವುದುಂಟು.
ಹೆಸರು ಯಾಕೆ ಬಂದೆ?
ತಿಮ್ಮಾಜಿ ಎನ್ನುವ ಹಾಗೆ. ಎಲ್ಲಿ ಬರುವರೇ ಕಾರಣ ಉಂಟು. ಸುಖದಿಂದ ರಾಜ್ಯಭಾರ ಬಾಳುತ್ತಿರುವಂತಹ ಸಂದರ್ಭ ಅಲ್ಲಿಯವರೆಗಾಗಿ ಬಂದದ್ದು ದುರುಳನಾಗಿರುವಂತಹ ಆದಿಲ್ ಶಾ ಗೋಮಂತಕಪುರದಲ್ಲಿರುವಂತಹ ಸಿರಿ ಸಂಪತ್ತನ್ನ ಬಯಸಿ ಬಂದಿದ್ದಾನೆ.
ಹ್ಮ್ ಹ್ಮ್
ವಿಷಯವನ್ನು ಕೇಳಿದಂತಹ ನಾನು ನಮ್ಮ ಸೇನೆಯನ್ನು ಕೂಡಿಕೊಂಡು ಹೋಗಿ ಆತನಲ್ಲಿ ರಣವನ್ನು ಮಾಡಿದ್ದೇನೋ ಸರಿ, ಆದ್ರೆ ಏನು ಮಾಡುವ ಮಾಡುವಂತಹ ದುರದಲ್ಲಿ ನನ್ನ ಪಾಲಿಗೆ ಸೋಲಾಯಿತು. ಸೋಲಾಗುವುದಷ್ಟೇ ಅಲ್ಲ, ಆತ ಅಲ್ಲಿ ಅಧರ್ಮವನ್ನೇ ತಾಂಡವ ಆಡ್ತಾ ಇದ್ದಾನೆ. ಸಿಕ್ಕ ಸಿಕ್ಕ ದೇವಸ್ಥಾನವನ್ನ ಪುಟಿ ಪುಡಿ ಮಾಡ್ತಾ ಇದ್ದಾನೆ.
ಓಹೋ, ಹ
ನನ್ನ ಪ್ರಜೆಗಳಿಗೆಲ್ಲವರಿಗೂ ಕಷ್ಟವನ್ನ ಕೊಡ್ತಾ ಇದ್ದಾನೆ.
ಓಹೋ,
ಅಧರ್ಮವನ್ನೇ ತಾಂಡವ ಆಡ್ತಾ ಇದ್ದಾನೆ.
ಜಲ
ಇದನ್ನು ನೋಡಿ ನನ್ನ ಪಾಲಿಗೆ ಸಹಿಸುವುದಕ್ಕೆ ಆಗಲಿಲ್ಲ.
ಓ,
ಅದಕ್ಕಾಗಿ ಇಲ್ಲಿವರೆಗೆ ಬಂದದ್ದಕ್ಕೆ ಕಾರಣ ಉಂಟು. ನಿಮ್ಮ ಬಗ್ಗೆ ಕೇಳಿದ್ದೇನೆ ನಾನು.
ಯಾಕೆ ಬಂದೆ? ಹಾ
ವೀರರು ಧೀರರು ಶೂರರು ನೀವಾಗಿದ್ದೀರಿ ಎಂಬುದನ್ನ.
ಹಾ,
ಆದ್ರಿಂದ ನೇರವಾಗಿ ಅಲ್ಲಿವರೆಗಾಗಿ ಬಂದು ಆ ದುರುಳ ಆದಿಲ್ ಶಾನನ್ನ ಕೊಂದು ನನ್ನ ಗೋಮಂತಕ ಪುರವನ್ನ ಮತ್ತೆ ನನ್ನ ಪಾಲಿಗೆ ಒಪ್ಪಿಸಬೇಕಯ್ಯ.
ಅಯ್ಯ ತಿಮ್ಮಾಜಿ, ನಾನು ಅಲ್ಲಿವರೆಗೆ ಬಂದು ಮುಸಲ್ಮಾನನ್ನು ಕೊಂದು ನಿನಗೆ ಅಧಿಕಾರ ಕೊಡಿಸಬೇಕು ಅಂತ ಅಲ್ಬುಕರ್ಕನ ಅಪ್ಪನ ಹಳೆ ಹರಕೆ ಯಾವುದು ಬಾಕಿ ಇಲ್ಲ.
ಏನು ಹಾ ಅಂದ್ರೆ
ಲಾಭ ಇಲ್ಲದ ವ್ಯವಹಾರ ಇಲ್ಲ.
ಆಲೋಚನೆ ಮಾಡಬೇಕಾದದ್ದಿಲ್ವೇ ಇಲ್ಲ. ನನ್ನ ಗೋಮಂತಕ ಪುರವನ್ನು ಮರಳಿಸಿ ಕೊಟ್ಟಿದ್ದೇ ಹೌದು ಅಂತ ಆಗಿದ್ರೆ ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಯನ್ನು ನಾನು ನಿಮಗೆ.
ಮೆಚ್ಚಿದ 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 ತುಚ್ಚಾದ ಶಾನ ಎಂದರೆ ತುಚ್ಚಾದ ಶಾನ ಇಂದ್ರಿಯ ಕೊಚ್ಚಿಗಡ ಇಚ್ಚೆ ಕೊಚ್ಚಿ ಆಗದು ಕೊಚ್ಚಿಗಡ
ಮೆಚ್ಚಿದ ನಿನ್ನ ಮಾತನ್ನು ಕೇಳಿ ತುಚ್ಚಾದಿ ಶಾಲನ್ನು ಕೊಚ್ಚಿ ಕೆಳಹುತ್ತೇನೆ.
ಹಾ ಹೌದಾ?
ಕೇಳು ಹೋಗು.
ಎಲ್ಲವೂ ಕೊಚ್ಚಲೇದವರೇ ಎಲ್ಲವೂ.
ಎರಡು ಬರ್ತಾನೆ ಕಾಳಗೆದ್ದು ಬಂದೆ ನೀನು ತಲೆಯ ಮುಳುಗು ಮುಳುಗುವುದು ಬೇಡ.
ನನಗೆ ಅರ್ಥ ಆಯಿತು, ಇವೆರಡು ಹುಚ್ಚರ ಸಂತೆಯಿಂದ ತಪ್ಪಿಸಿಕೊಂಡು ಬಂದವು ಎಂದು.
ಅರೆಯ ಕ್ಯಾರೇ?
ಉಜ್ಜೋದು ನಾಯಿ ಕುರ್ಕ,
ನಾನು ನಾಯಕುರ್ಕ, ನೀನು ಬೇರೆ ಬರ್ಕ.
ನಾಯಿ ಕುರ್ಕ, ನೀ ಬರೀ ಹಕ್ಕ
ಬಾಯಿ ಮುಚ್ಚ,
ಅದರ ಹೆಸರು ಹಾಗೆ ಅಲ್ಲ.
ನಾಯಿ ಕುರ್ಕ ನಾಯಿ.
ಆಹಾ, ಅವನ ಹೆಸರು ಹಲ್ಲು ಮುರ್ಕ.
ಓ ಹಲ್ಮುರ್ಕ.
ನಿನ್ನ ಹಲ್ಲು ಮುರಿತೇನೆ ಈಗ.
ಅದೇ
ನೋಡು, ಬಂದ ಬಂದಾಗಲೇ ನೀನು ನನಗೆ ಹವಾಮಾನ ಮಾಡುತ್ತಾ ಇತ್ತು.
ಹಾ ಶೆಕೆ.
ಹವಾಮಾನ ವರದಿ ಇವಾಗ ಶಕ್ಯ ಪ್ರಾರಂಭವಾಗಿದೆ.
ನಿನ್ನ ಕರ್ಮ ಅದಲ್ಲ, ನನ್ನ ಹೆಸರಿಗೆ ಅಪಮಾನ ಮಾಡುತ್ತಾ ಇದ್ದೆ.
ಮತ್ತೆ ನಿನ್ನ ಹೆಸರು?
ಏ, ನನ್ನ ಹೆಸರು ನಿನಗೆ ಗೊತ್ತಿಲ್ಲ?
ಇಲ್ಲ.
ಪೋರ್ಚುಗೀಸ್ ನಾಯಕ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್, ಅಲ್ಫಾನ್ಸೋ ಡಿ ಅಲ್ಬುಕರ್ಕ್.
ಆ
ಥೋ, ಈ ಕ್ಯಾಪ್ರ ಸಾವಾಸ ಅಪ್ಪನ ಕಾಲಕ್ಕೂ ಬೇಡ.
ಕ್ಯಾಪ್ಟನ್ ಅಪ್ಪ
ಕ್ಯಾಪ್ರಿಗೆ ಸರಿಯಾಗಿ ಮಾತಾಡ್ತೇನೆ. ನನ್ನ ಹೆಸರು ಅಲ್ಫಾನ್ಸೋ ಡಿ ಅಲ್ಬುಕರ್ಕ್.
ಹಾ ಹಾ ಹಾ, ಇದ್ರದ್ದು ಹೆಸರು ಅಲ್ಲ ಬನ್ ಸೋಡಿ ಅಲ್ ಬು ಕಕ್.
ಏ
ಉಳಿದ ಎಲ್ಲ ಮಾತಾಡುವಾಗ ನಾಲಿಗೆ ಸರಿ ತಿರುಗುತ್ತದೆ, ನನ್ನ ಹೆಸರು ಹೇಳುವಾಗ ನಿನ್ನ ನಾಲಿಗೆ ತನ ಬಿಡ್ತದೆ.
ಅಷ್ಟು ಉದ್ದ ಬೇಡ. ಯಾ ಕರ್ಕ.
ಅರ್ಕ ಅಂದ್ರೆ ನಿನ್ನ ಕತ್ತನ ಕತ್ತ
ಯಾ ಕುರ್ಕ
ಅಲ್ಬುಕರ್ಕ್.
ಆ ಯಾ ಕರ್ಕ, ಹಬ್ಬ ನಿನ್ನ ಧೈರ್ಯವೇ.
ಏನು?
ನಿಮ್ಮನಂತ ಪೋರ್ಚುಗೀಸ್ ಸೇನೆಯನ್ನ ಕೂಡಿ ನಮ್ದಕ್ಕೆ ವಶಪಡಿಸಿಕೊಂಡಂತಹ ಗೋಮಂತಕಪುರಕ್ಕೆ ಬಂದ ಎಲ್ಲ ಮುಖ ಬಂದ
ಹಾ,
ಬಂದ
ಮತ್ತೆ ನೀನು ನನಗೆ ಅವಮಾನ ಮಾಡುತ್ತಾ ಇದ್ದಿ, ನಿಮ್ಮ ಭಾಷೆಯಲ್ಲಿ ನನಗೆ ಬೈಯುತ್ತಾ ಇದ್ದಿ.
ಎಂತ
ಎಂದು ಹೊಗಳಿದ್ರು.
ಏನೋ ನಿನ್ನ ಭಾಷೆಯಲ್ಲಿ ಲಾಲಾ ಮುಖಕ್ಕ ಬಂದರು ಏನೋ ಹೇಳಿ ಸಾಯ್ತಲ್ಲ ಏನು?
ಅದು ಕೆಂಪು ಮುಖದ ಮಂಗ ಅಂತ ಹೇಳಿದ್ರು.
ಅಲ್ಲ, ನನಗೆ ಕನ್ನಡ ಎಲ್ಲ ಶಬ್ದ ಅರ್ಥ ಆಗುವುದಿಲ್ಲ.
ಬಂದ್ರೆ ಊರು ಇಡುವುದಿಲ್ಲ
ಅಂದರೆ ಕೆಂಪು ಮುಖದ ಮಂಗ ಅಂದರೆ
ಅಂದ್ರೆ ಕೆಂಪು ಕೆಂಪಾಗಿ ಚಂದ ಐತಿ ಹೇಳಿ.
ಚಂದ ಚಂದ ಚಂದ.
ಹಾಗೆ ನಾನು ಕೆಂಪು ಮುಖದ ಮಂಗ, ಇವ ಕರಿ ಮುಸುಡಿನ ಮಂಗ.
ಇದು ನಿಂಗೆ ಬೇಕಿತ್ತು, ಇದು ನಿಂಗೆ ಬೇಕಿತ್ತ, ನಿನ್ ಬುಡಕ್ಕೆ ಇರುತ್ತದೆ.
ಅಲ್ಲ, ಮಂಗ ಅಂದ್ರೆ ಚಂದ ಅಲ್ಲ.
ಯಾ ಕರ್ಕ, ಈ ನೋಡನ್ನ ಬಿಟ್ಟು ಕೊಡುವಂತಹ ಮಾತೇ ಇಲ್ಲ, ಬಿಟ್ಟು ಹೋಗ.
ನಿನ್ನೊಳಗೆ ಮಾತುಗಳಿಗೆ ನಿನ್ನೆಯ ಮಾತುಗಳಿಗೆ ಏಕೆ ಏಕೆ ಏಕೆ?
ಇದು ಇವತ್ತಲ್ಲ, ನೀವು ನಿನ್ನೆ ಬರ್ಬೇಕು.
ಹ ಎಂತ ಹುಲಿಯಾಸ ಉಂಟು ಇದು?
ಇದ್ರದೊಂದು ಹುಲಿ ಕುಣಿತಕ್ಕೆ ನಿಂದು ಇದು ಭಾರಿ ಒಳ್ಳೇದು.
ತಾಗಿತ್ತನಿಲ್ಲ.
ನಾನು ಹುಲಿ ಕುಡ್ದಾಗ ಆಯ್ತಾ?
ಮತ್ತೆ ಎಂತದ್ದು?
ತಪ್ಪು ನನ್ನತ್ತು ಅಲ್ಲ, ನಿನ್ನತ್ತು ಅಲ್ಲ, ತಪ್ಪು ಇವರದ್ದು.
ಮತ್ತೆ ಯಾರು ತಪ್ಪು?
ಅವ್ರೆಂತ ಮಾಡಿದ್ದು?
ಅದ್ಯಾಕೆ?
ಅಲ್ಲ, ಹುಲಿ ವೇಷಕ್ಕೆ ಬಾರಿಸ್ಕೊಂಡಿದ್ದವರನ್ನು ಕರ್ಕೊಂಡು ಬಂದು ಇಲ್ಲಿ ಕೂರಿಸಿದ್ದಾರೆ.
ಏಯ್, ತಪ್ಪು ಅವರದ್ದಲ್ಲ.
ಹ್ಮ್
ಪಾಪ ಇಲ್ಲಿ ಇರುವುದೆಲ್ಲ ಹುಲಿ ಕುಣಿತದವರು ಆದ್ರೆ ಅವ್ರು ಎಂತದ್ ಬಾಸು. ಹಾ ಏಯ್
ಚುಪ್.
ಅದು ಅದು ಇರುವುದೆಲ್ಲ ಅಲ್ಲ, ಇದು ಒಂದೇ.
ಹಾ
ಆದರೆ ಇವನನ್ನು ನೋಡುವಾಗ ಏಯ್
ಹಾ
ಇಲ್ಲ ಮತ್ತೆ ಹಾ ನಿಂಗೆ ನಿಂಗೆ ಏನಾಯ್ತು?
ಅದಲ್ಲ ನೋಡು, ನನಗೆ ಸ್ವೀಟು ಬಂದದ್ದು
ಹಾ
ನನಗೊಂದು ಹಾಕ್ಬೋದು ಸೀಟು ಸೀಟು.
ಯಾವುದು? ಅದಲ್ಲ, ಸಿಟ್ಟು.
ಸಿಟ್ಟು ಸಿಟ್ಟು ಸಾಕು ಮಾಡು.
ಅಲ್ಬುಕರ್ಕರಿಗೆ ಕಬ್ಬಿಣದ ಕಾಯಿಲೆ ಉಂಟು.
ಮತ್ತೆ ಎಂತ ನಿಂತು?
ನೀನು ಗರಬರ ಗರಬರ ಸುತ್ತು ಬರುವಾಗ ಅದೇ ಅಂತ ಭಾವಿಸಿದ್ದು ನಾವು.
ಅದಲ್ಲ, ಸ್ವೀಟು ಸ್ವೀಟು.
ಮುನ್ನವನಾದ ಕೂಡ ಸಭವ ನೀನೀಗ.
ಏ ಏ
ಸತ್ಯ ಹೇಳು, ಇದು ನಿಮ್ಮ ಜಾತಿಯವರ ಕೊಜೆ ತುಳಿ ಜಾತಿಯವರು.
ಏ ನಾ ಮುಸಲ್ಮಾನ್.
ಅದೇ ಇಷ್ಟರವರೆಗೆ ನೀನು ಒಬ್ಬನೇ ಇತ್ತ,
ಮತ್ತೆ ಕೊಜೆ ತುಳಿ ಸುದ್ದಿ.
ಹ್ಮ್
ನಿನಗೊಂದು ಜೋಡಿ ಆಯ್ತು.
ಏಯ್ ಅದಲ್ಲ, ಆದರೂ ಅವನನ್ನು ನೋಡಿದ್ರೆ ಸ್ವಲ್ಪ ಅನುಮಾನ ಉಂಟು.
ಏಯ್,
ಎಂತ ನೀವು ಬಂದದ್ದು ಅದ್ರಲ್ಲೇ?
ನಿನ್ನನ್ನು ನೋಡಿದರೆ ನೂರಕ್ಕೆ ನೂರು ಮುಸಲ್ಮಾನನ ಹಾಗೆ ಕಾಣುತ್ತಾ ಇದೆ.
ನೂರಕ್ಕೆ ನೂರೇ.
ಇದು ಒಂದು ಬೆರಕೆ ಸಂತಾನ ಕಾಣ್ತಾ ಉಂಟಲ್ಲ.
ಹೌದೊಂದು ಬೆರಕೆಯ ಜಾತಿ ಉಂಟು.
ಬೆರಕೆ ಅಂದ್ರೆ ಅದು ಅಲ್ಲ,
ಅದಂದ್ರೆ ನಮ್ಮ ಜಾತಿ ಅಲ್ಲ, ಅದು ನಮ್ದು ವಿಜಯಪುರ ದಾಳಿ ಮಾಡುವಾಗ ಇದು ಸೀನ ಆಗಿತ್ತು.
ಚೀನಾ, ಆ ಹಿಂದೂ ಜನ.
ಏಯ್
ಚೀನಾ ಆದ್ರೆ ಇವನಿಗೊಬ್ಬ ಅಣ್ಣ ಇರ್ಬೇಕಿತ್ತಲ್ಲ ಆ ಮೇಳದಲ್ಲಿ,
ಯಾರು
ಯಾವುದು ಮಂಜು?
ಮಂಜು.
ಅದು ಅಲ್ಲಿಗೆ ಹೋಯ್ತು.
ಹೌದಾ?
ಅದು? ಇದು ಇದ್ರದ್ದು ಅಲ್ಲಿಂದ ಇಲ್ಲಿಗೆ ಬಂತ, ಅದ್ರದ್ದು ಇಲ್ಲಿಂದ ಅಲ್ಲಿಗೆ ಹೋಯ್ತು.
ಹಾ ಹಾ,
ಇದ್ರದ್ದು ಅಲ್ಲಿ ಈಚೆ ಬರುವಾಗ ಈಚೆದು ಅದ್ರದ್ದು ಅಲ್ಲಿಗೆ ಹೋಗ್ತದೆ. ಅದ್ರದ್ದು ಇಲ್ಲಿರುವುದಿಲ್ಲ, ಇದ್ರದ್ದು ಇಲ್ಲಿರುವುದಿಲ್ಲ. ಇದ್ರದ್ದು ಅಲ್ಲಿಗೆ ಹೋಗ್ಬೇಕು, ಅದ್ರದ್ದು ಇಲ್ಲಿ, ಇದ್ರದ್ದು ಅಲ್ಲಿ, ಅದ್ರದ್ದು ಇಲ್ಲಿ.
ತಡಿಯ, ಸುಳ್ಳಲ್ಲ. ಇದ್ರದ್ದು ಅಲ್ಲಿ ಹೋಗುವಾಗ ಇವ ಏನ್ ಮಾಡ್ತಿದ್ದ?
ಆ ಸೊನ್ನೆ ಬದಲು ಬದಲು ಮಾಡಿ.
ಬಾಯಿ ಮುಚ್ಚು.
ಆ
ನಿನಗೆ ಉಳಿದ ಭಾಷೆಯೆಲ್ಲ ಮಾತಾಡ್ಲಿಕ್ಕೆ ಆಗ್ತದೆ ನೋಡು.
ಆ ಆ
ಪುಣ್ಯ ಭೂಮಿಯಾದ ಕನ್ನಡದ ಗಾಳಿ ಆಗುತ್ತದೆ, ಕನ್ನಡದ ಅನ್ನ ಆಗುತ್ತದೆ, ಕನ್ನಡ ನಾಡಿನ ಯಾವುದೇ ರಾಜ್ಯ ಆದ್ರೂ ನಿಮಗೆ ಆಗುತ್ತದೆ.
ಆ ಆ
ಇಲ್ಲಿನ ಸಂಪತ್ತು ಸವಲತ್ತು ಎಲ್ಲ ಯಾವುದಕ್ಕೆ ಎಲ್ಲರಿಗಿಂತ ಮೊದಲು ನೀವು ಹೋಗಿ ಪಡಿತೀರಿ.
ಆ
ಆದರೆ ಕನ್ನಡ ನಾಡಿನ ಪುಣ್ಯ ಭಾಷೆ ಕನ್ನಡದೊಂದು ಆಗುವುದಿಲ್ಲ ನಿಮಗೆ.
ನಿಂದು ಅಪ್ಪ ಇಲ್ಲಿದ್ದು.
ಏ, ಭಾಷಾಭಿಮಾನ ಉಂಟು ನನಗೆ.
ಹಾ, ಅಚ್ಚ ಅಚ್ಚ ಅಚ್ಚ.
ಹಾಗೆ ಏಯ್ ನೋಡು, ಹಿಂದೂ ಜನ ಅವನ ಸಹಾಯಕ್ಕಾಗಿ ಬಂದವ ನಾನು.
ಆ ಓ ಏ, ಹಿಂದೂ ಜನಗಳು ಮಂದಮತಿಗಳು ಉಂಟು.
ಏನು ಆ
ಏ, ನಿನ್ನಂತವ್ರು ಬಹುಶಃ ಅವರ ಬುದ್ಧಿ ಗೊತ್ತಿಲ್ಲ ಅವರಿಗೆ.
ಏನು
ನೀನು ಬೆರಳನ್ನು ನೋಡಿಸಿದ್ರೆ ಹಸ್ತವನ್ನೇ ನುಂಗುವ ಜಾತಿ ಉಂಟು.
ನೀನು ಸುಭಗ, ಏನು
ಏಯ್, ಈ ನಾಡು ನಮಗೆ ಬೇಕು, ಬಿಟ್ಟು ಕೊಡುವ ಮಾತಿಲ್ಲ. ಕೇಳುವುದಕ್ಕೆ ಬರ್ತೀಯ ಅಂತಾದ್ರೆ ನಿನ್ನ ಹೆಣವನ್ನ ಪೆಟ್ಟಿಗೆಯಲ್ಲಿ ತುಂಬಿ ಪೋರ್ಚುಗಲ್ಗೆ ಕಳಿಸ್ತೇನೆ.
ನಿನ್ನ ಸಮಾಧಿ ಮಾಡ್ತೇನೆ.
ನರಗರ ಭಾವನ ಪರದರ ಪದವಿಲ್ಲದ ಮೂಡಿದರು ಗಳಿದ ಕರೆಯುವ ದಿಕ್ಕಾಜರು ಗೆಲುವಾಯ್ತು ನನಗಿಂತ.
ಬಲವಾದ ಮ್ಲೇಚ್ಛ ಪಡೆಯನ್ನು ಸವರಿ ಹಾಕಿದ್ದೇನೆ. ಇದನ್ನು ಸ್ವಲ್ಪ ಮೊದಲು ಇಲ್ಲಿ ಅಲ್ಲಿ ನೋಡಿದ ಹಾಗುಂಟಪ್ಪ. ಇದೇ ಮೆಣಸಿನಕಾಯಿ ಬದೆಯಂತಿರುವ ಮೂಗು, ಇದೇ ಬದನೆಕಾಯಿ ಮುಸುಡು, ಇದೇ ಹೊಂದಿ ಮೈ ಎಲ್ಲೋ ನೋಡಿದ ಹಾಗುಂಟಲ್ಲ.
ನಮ್ದಕ್ಕೆ ಯೇಸು ಕೃಷ್ಣ, ನಿಮ್ದಕ್ಕೆ ಒಳ್ಳೆದು ಮಾತಲ್ಲಿ.
ಓ, ಇವನು ನಮ್ಮ ಧರ್ಮದವ, ನಮ್ಮ ಜನ, ಸಂತೋಷ.
ಅದು ಗುಟ್ಟು ಮಾಡಿ ಅದು ಬೇಡ.
ಏ ಪಾಪಿ ಮಗನೇ, ಏ ಶೀನಾ ಅಬ್ದುಲ್, ಮತ್ತೆ
ಏ ಸೀರೆ ಅಬ್ದುಲ್ ನೈ ಈಗ ಚಕ್ಕಿ ಚಾ
ಜಾಕಿ ಚಾನ್,
ಚಿಂಟು ಏ
ಚಿಂಟು. ಚಿಂಟು ಆದ್ರೆ ಮಕ್ಕಳಿಗೆ ಬಹಳ ಪ್ರೀತಿ. ಈ ಚಿಂಟು ಚಿಂಟು ಒಳಗೆ ಉಳಿದವ್ರಿಗೆ ಏನು ನೋಡ್ಲಿಕ್ಕಿಲ್ಲ. ಮಕ್ಕಳು ತಕೊಂಡ್ರೆ ಮತ್ತೆ ಯಾರಿಗೂ ಏನು ನೋಡುವ ಹಾಗಿಲ್ಲ. ಚಿಂಟು ಅಂದ್ರೆ ಮಕ್ಕಳಿಗೆ ಇಷ್ಟ, ಅದೇ ಪಿಂಟು ಇದ್ರೆ ದೊಡ್ಡವರಿಗೆ ಇಷ್ಟ.
ಇತ್ತ
ಇದ್ರಲ್ಲಿ ಕೂಡ
ನಂಗೆ ಎಲ್ಲ ನಿಂಗೆ ಕೊಡುದು
ಅದಲ್ಲ, ಚಿಂಟು ಪಿಂಟು ಇದು ನಮ್ಮ ಧರ್ಮದವರ ಹೆಸರು. ನೀನು ಮಾತ್ರ ಗೆದ್ದ ಎತ್ತಿನ ಬಾಲ ಹಿಡಿಯುವ ಬದುಕು ದಾರಿಯನ್ನು ಚೆನ್ನಾಗಿ ಕಲ್ತಿದ್ದಿ.
ಹೇಳು, ಏನು ಮಾಡುದು ಹೇಳು? ಅಲ್ಲಿಂದ ಇಲ್ಲಿಗೆ ಬಂದದ ಮೇಲೆ ಅದು ವಯಸ್ಸು ಅಲ್ಲ, ನಾನು ಬದುಕಬೇಕಲ್ಲ.
ಅದಕ್ಕೆ
ಏನದಕ್ಕಾಗಿ ಬದುಕುದು?
ನಿನ್ನ ಮೇಲೆ ಒಂದು ಕಣ್ಣುಂಟು ನನಗೆ.
ನೀನು ಎಂತ ಕಣ್ಣು ಹಾಕುದು? ನಾನು ಅಲ್ಲಿಂದ ಇಲ್ಲಿ ಬರುವ ನಿನ್ನ ಮೇಲೆ ಕಣ್ಣು ಹಾಕಿ ಬಂದಿದ್ದೇನೆ. ನಾನು ಇಲ್ಲಿಗೆ ಬಂದಾಯ್ತು, ಇಲ್ಲಿ ಜಾಗ ಗಟ್ಟಿ ಮಾಡಿ ನಿನ್ನನ್ನು ವಾರಿಸಿ ಇದ್ದದ್ದೆಲ್ಲ ನಮ್ದೇ ಅಂತ. ಇನ್ನು
ಎಲ್ಲ ನಿನ್ನ ನಾನು ಇಲ್ಲಿಗೆ ಬಂದು ಇಪ್ಪತ್ತು ವರ್ಷ ಆಯ್ತು, ಗಟ್ಟಿಯಾಗಿದ್ದೇನೆ.
ಇಪ್ಪತ್ತು ವರ್ಷ ಈ ಜಾಗ ಈ ಜಾಗಕ್ಕೆ ಸಾಕು ನೀನು.
ನೋಡ, ಈ ವರ್ಷ ಬಂದ್ಕೊಂಡು ನೀನು ನನ್ನ ಜಾಗಕ್ಕೆ
ಅದೇ, ನಂದು ಹಾಕಿ ಅದು.
ಮೊದ್ಲು ನಿನ್ನ ಜಾಗ ಕೊಟ್ಟಿ ಮಾಡ್ಕೋ.
ನನ್ನ ಜಾಗ ಗಟ್ಟಿ ಉಂಟದು. ಹೊಡಿತ್ಯಾ? ಬರ ಹೊಡಿತ್ಯಾ? ಹೊಡಿತ್ಯಾ?
ಹಾಕು.
ಅಣ್ಣ ಹೊಡಿಬೇಡ ಅಯ್ಯ. ನನ್ನ ಒಂದು ಜೀವ ಉಳ್ಸಣ್ಣ. ನಾನೊಂದು ನಿಲಿ ಬಂದಾಯ್ತು, ಅವಂಗೂ ಹೋಯತ್ತ. ಎಂತರ ಮಾಡಿ ನನ್ನನ್ನು ಕಾಪಾಡ, ನಾ ಎಲ್ಲಿಗರೂ ಹಾಕಿ ಅಣ್ಣ.
ಪರಮಾತ್ಮರ ಪಟ್ಟು ದೋಷಗಳು
ಸಂತೋಷಗೊಂಡವನಾಗಿದ್ದೇನೆ. ಇಲ್ಲಿಯವರೆಗೆ ನಿಮ್ಮ ಶೌರ್ಯದ ಬಗ್ಗೆ ಕೇಳಿದ್ದೇನೆ ಹೊರತು ನೋಡುವುದಕ್ಕೆ ಅವಕಾಶ ಇರಲಿಲ್ಲ.
ಈಗ ನೋಡು,
ಅಷ್ಟೇ ಅಲ್ಲ, ನಮ್ಮ ಗೋಮಂತಕಪುರವನ್ನು ಮತ್ತೆ ನಮ್ಮ ಪಾಲಿಗೆ ಒಪ್ಪಿಸಿದ್ದೀರಿ.
ಆಡಿದ ಮಾತಿನ ಪ್ರಕಾರ
ಆ ತಪ್ಪುವುದಿಲ್ವೇ ಅಲ್ಲ, ಆ ಕಡೆಯಲ್ಲಿ ಬಂಡಿ ಬಂಡಿಯಲ್ಲಿ ಬರ್ತಾ ಉಂಟು ಕಪ್ಪಗಾಣಿಕೆ.
ಏನು ಹಾ ಹಾ
ಕಪ್ಪಗಾಣಿಕೆ ಜೊತೆಯಲ್ಲಿ ಇನ್ನೊಂದು ವಿಶೇಷವಾದಂತಹ ವಿಚಾರ, ನನ್ನ ಪಾಲಿಗೆ ಸಹಾಯವನ್ನು ಮಾಡಿದಂತಹ ನೀವು ಇನ್ನು ಮುಂದೆ ನನ್ನ ಪರಮಾಪ್ತರಾಗಿದ್ದೀರಿ, ಸ್ನೇಹಿತರಾಗಿದ್ದೀರಿ.
ಏನದು? ಆಗಲಿ, ಸಂತೋಷ.
ಸ್ನೇಹಿತರಾದಂತಹ ನಾವು ಈ ಸ್ನೇಹತ್ವದ ಪ್ರತೀಕವಾಗಿ ಒಮ್ಮೆ ಆಲಿಂಗನ ಮಾಡುವುದು ನಮ್ಮ ಭಾರತೀಯರ ಪರಂಪರೆ.
ಆಗಲಿ, ಭಾರತೀಯರ ಪರಂಪರೆಯ ಬಗೆಗಾಗಿ ನಮಗೂ ಗೌರವ ಉಂಟು ಗೆಳೆಯ.
ಆ ಹೌದಾ? ಓ ಮಿತ್ರ,
ಹರದಯನುದ ದರರ ಹೊರಗೆ ಮಾದಿಯು ಪರಮ ಪಾತಕಿ ದೇವದಿಂದಲೇ ಎರಡು ಬಗೆದೆಯ ಅನ್ನನೇ ಹಿಡಿದ ಕೈಯಗಚ್ಚುವ ಅನ್ನನೇ ಹಿಡಿದ ಕೈಯ ಗಚ್ಚುವ ಪುಣ್ಯಾದರು ಆದಲಾರೆ, ಪುಣ್ಯಾದರ ಆದಲಾರೆ. ಇನ್ನು ನಿಲ್ಲರು ಕ್ಷಮಿಸದೇವನು ಎನ್ನುತ್ತ ಹೊಸ ತೊರೆದ ಕೈಯ ಕಚ್ಚಿದೆಯ.
ಇಂಥ ಕಾರ್ಯವನ್ನು ಮಾಡಿಬಿಟ್ಟೆ. ತೋರಿಸಿದ್ದೆ ನಿನ್ನ ಪೋರ್ಚುಗೀಸ್ ಬುದ್ಧಿಯನ್ನ. ಅನ್ನ ನೀಡಿದವರ ಕೈಯನ್ನೇ ಕಚ್ಚುವಂತ ಯೇಸು ಅಲ್ಲವೇ? ಇಂಥ ಕಾರ್ಯವನ್ನು ಮಾಡಿದನ್ನ ನಿನ್ನನ್ನ ಆ ದೇವರು ಯಾವತ್ತೂ ಕ್ಷಮಿಸುವುದಿಲ್ಲ. ಹಾಳಾಗಿ ಹೋಗ್ತೀಯ, ಹಾಳಾಗಿ ಹೋಗ್ತೀಯ, ಹಾಳಾಗಿ ಹೋಗ್ತೀಯ.
ಯಾವ ದೇವರು? ಯಾವ ದೇವರು? ಯಾವ ದೇವರು?
ನಮ್ಮ ದೇವರಿದ್ದಾರೆ.
ಸಾಗರದಲ್ಲಿ ರಾಜಧಾನಿಯನ್ನಾಗಿದ್ದ ಮಾನವರನಗರು.
ತಿಮ್ಮಾಜಿಯನ್ನ ಇರಿದು ಕೊಂದಿದ್ದೇನೆ. ಇವನು ಕೊಡುವ ಮೂರು ಕಾಸಿನ ಕಪ್ಪ ಕಾಣಿಕೆ ಯಾವನಿಗೆ ಬೇಕು? ಈಗ ಸಮಸ್ತ ಗೋಮಾಂತಕಪುರ ಪೋರ್ಚುಗೀಸರ ವಶವಾಗಿದೆ.
ಹ.
ಭಗವಾನ್ ನಮಸ್ಕಾರ ಉಂಟು.
ನಿಮಗೂ ನಮಸ್ಕಾರ.
ನಾನು ಹೇಳಿ ಕಳುಹಿಸಿದಾಗ ಬಂದೇ ಬಿಟ್ಟಿದೆ.
ಪೋರ್ಚುಗಲ್ಲಿಂದ ಪೋರ್ಚುಗಲ್ಲಿಂದ ಇಲ್ಲಿಗೆ ಬಂದಿದ್ದೇವೆ.
ಎಲ್ಲ ನಮ್ಮವರೇ, ಒಳ್ಳೆಯದಾಯಿತು. ಈಗ ನೋಡಿ, ತಿಮ್ಮಾಜಿಯ ಕಥೆಯನ್ನು ಮುಗಿಸಿದ್ದೇವೆ.
ಹ.
ಈಗ ಗೋಮಾಂತಕಪುರ ಪೋರ್ಚುಗೀಸರ ವಶವಾಗಿದೆ.
ಹ.
ಆದರೆ ಹಿಂದೂಗಳು ಇಟ್ಟಂತಹ ಹೆಸರು ಇದು ಗೋಮಾಂತಕಪುರ.
ಹ.
ಅದಾಗಬಾರದು.
ಅದು ಬೇಡ.
ಪೋರ್ಚುಗೀಸರ ರಾಜಧಾನಿಯನ್ನಾಗಿ ಮಾಡಿ ಇದರ ಹೆಸರನ್ನು ಬದಲಾಯಿಸುತ್ತೇನೆ.
ಹ.
ಇಂದಿನಿಂದ ಮೊದಲುಗೊಂಡು ಇದು ಗೋವಾ ಗೋವೆ ಹೀಗೆನ್ನುವುದಾಗಿ ನಾಮಕರಣ ಮಾಡಿದ್ದೇನೆ.
ಗೋವೆ. ಹ. ಹ್ಮ್.
ಆದರೆ ಎಲ್ಲಿ ನೋಡಿದರಲ್ಲಿ ಹಿಂದೂಗಳೇ ತುಂಬಿ ಹೋಗಿದ್ದಾರಲ್ಲ.
ಹ.
ನಮ್ಮದ್ದಾದಂಥ ಕ್ರೈಸ್ತ ಧರ್ಮ ಭಾರತದಲ್ಲಿ ಬೆಳೆಸಬೇಕು. ಎಲ್ಲಿ ನೋಡಿದರಲ್ಲಿ ಕ್ರೈಸ್ತರೇ ತುಂಬಿ ಹೋಗಬೇಕು.
ಹ್ಮ್.
ಏನು ಮಾಡಲಿ? ಒಂದು ಉಪಾಯ ಉಂಟು.
ಏನು?
ಕ್ರೈಸ್ತ ಧರ್ಮೀಯರು ಹಿಂದೂ ಹೆಣ್ಣು ಮಕ್ಕಳನ್ನು ಮದುವೆಯಾದರೆ ನಮ್ಮ ಧರ್ಮದ ಸಂಖ್ಯೆ ಹೆಚ್ಚಾಗುತ್ತದೆ, ಜನಸಂಖ್ಯೆ.
ಹ್ಮ್. ಹ.
ಹಾಗಂತ ಸುಲಭದಲ್ಲಿ ಮದುವೆ ಆಗಲಿಕ್ಕೆ ಒಪ್ಪುತ್ತಾರೆಯೇ ಹೆಣ್ಣು ಮಕ್ಕಳು?
ಇಲ್ಲಪ್ಪ.
ಅದಕ್ಕೆ ಒಂದು ಉಪಾಯ ಮಾಡುತ್ತೇನೆ.
ಏನು?
ಯಾರಲ್ಲಿ?
ಹ.
ಏ ಜಗದೀಶ್, ಏ ಚಿಂಟು, ಏ ಪಿಂಟು, ಏ ಫರ್ನಾಂಡಿಸ್, ಏ ಜಾರ್ಜ್, ಏ ಅಂತನಿ, ಎಲ್ಲ ದೊಡ್ಡ ಕಾಮುಕರೇ ಇದ್ದದ್ದು.
ಹ. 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 ಅವ ಅಂತೋನಿ ಅಲ್ಲಲ್ಲ.
ಅವ ಎಲ್ಲಿ ಹೋದಂತಿಲ್ಲ.
ಹ.
ಅವರೆಲ್ಲವರು ಒಟ್ಟಾಗಿ ಹಿಂದೂ ಹೆಣ್ಣು ಮಕ್ಕಳನ್ನ ನೀವು ಮದುವೆ ಆಗಬೇಕು.
ಹ. ಹ.
ಒಪ್ಪದೆ ಹಿಂದೂ ಒಪ್ಪದೆ ಇದ್ದಂತಹ ಹೆಣ್ಣು ಮಕ್ಕಳನ್ನ ಬಲವಂತವಾಗಿ ಬಲಾತ್ಕಾರವಾಗಿ ಮದುವೆ ಆಗಬೇಕು.
ಹ.
ಬಲಾತ್ಕಾರ ಮಾಡಿದ್ರೆ ತಾಳಿ ಕಟ್ಟಿಸಿಕೊಳ್ಳದೆ ನಿರ್ವಾಹ ಇಲ್ಲ ಅವರಿಗೆ.
ಹ.
ಮತ್ತು ವಿರೋಧಿಸಿದ್ದೇ ಹೌದು ಅಂತಾದರೆ ಅಂತಹ ಹೆಣ್ಣು ಮಕ್ಕಳನ್ನ ಅರೆಬೆತ್ತಲೆಗೊಳಿಸಿ ಗೋವಾದ ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿಸುತ್ತೇನೆ.
ಹ. ಹ.
ಎಲ್ಲಿಯಾದರೂ ಹಿಂದೂಗಳು ತಡೆಯಲಿಕ್ಕೆ ಬಂದರೆ ಅವರ ಕೈಕಾಲು ಕತ್ತರಿಸ್ತೇನೆ, ಕಣ್ಣು ಕಿತ್ತೇನು, ಎಚ್ಚರ, ಇದು ಪೋರ್ಚುಗೀಸ್ ನಾಯಕನ ಕಟ್ಟಾಜ್ಞೆ. ಸಾಲದು ಸಾಲದು.
ಮತ್ತು
ಇಲ್ಲಿ ಇದ್ದಂತಹ ಹಿಂದೂಗಳು, ನಮ್ಮ ಧರ್ಮವನ್ನ ಒಪ್ಪದೇ ಇದ್ದಂತಹ ಹೆಣ್ ಮಕ್ ಯಾರು ಇದ್ದಾರೆ ಪ್ರಜೆಗಳು, ಅವರು ಇತ್ತ ಇರಲಾರದೆ ಅತ್ತ ಸಾಯಲಿಕ್ಕೂ ಆಗದೆ ಗೋವಾವನ್ನು ಬಿಟ್ಟು ಓಡಿ ಹೋಗಬೇಕು.
ಹಾ ಓಡಿ ಹೋಗು.
ಅಷ್ಟು ನಾನು ಮಾಡ್ತೇನೆ.
ಏನ್ ಮಾಡುವುದು?
ಪ್ರತಿಯೊಬ್ಬರ ತಲೆಗೂ ಕಟ್ಟಲಾಗದೇ ಇದ್ದಂತಹ ತೆರಿಗೆ, ಮನೆ ಮನೆಗೂ ಸಾಕು ಪ್ರಾಣಿಗಳಿಗೂ ಪ್ರತಿ ಒಂದು ವಸ್ತುವಿಗೂ ತೆರಿಗೆ.
ಹಾ ಹಾ ಪ್ರತಿಯೊಂದು
ಎಲ್ಲಿಯವರೆಗೆ ಕೇಳಿದ್ರೆ ಕಾಲಿಗೆ ಹಾಕುವ ಪಾದರಕ್ಷೆಯಿಂದ ಹಿಡಿದು ತಲೆಗೆ ಹಾಕುವ ಎಣ್ಣೆವರೆಗೂ ತೆರಿಗೆ.
ಹಾ ತಲೆಗೆ ಹಾಕು ಎಣ್ಣೆಯ.
ತಲೆಗೆ ಹಾಕುವ ಎಣ್ಣೆ ಮತ್ತು ಬಟ್ಟೆ ಹಾಕುವ ಎಣ್ಣೆ ಅಲ್ಲ.
ಹಾ
ಆ ಬಟ್ಟೆ ಹಾಕುವ ಎಣ್ಣೆಯನ್ನು ಕೂಡಲೇ ನೆನಪಾಯ್ತು. ಆಯ್ತು, ನಾವು ಗೋವಾದಲ್ಲಿ ಮದ್ಯಕ್ಕೆ ನಾವು ತೆರಿಗೆ ವಿಧಿಸುವುದೇ ಇಲ್ಲ.
ಹಾ
ಯೋಚನೆ ಮಾಡಿ, ಈಗಲ್ಲ ಇನ್ನು ಯಾವತ್ತೂ ಮದ್ಯಕ್ಕೆ ತೆರಿಗೆ ಇಲ್ಲ ಗೋವಾದಲ್ಲಿ.
ಹಾ
ಭಾರತದಲ್ಲಿ ಕಡಿಮೆ ಕ್ರಯಕ್ಕೆ ಎಣ್ಣೆ ಸಿಗುವುದಿದ್ರೆ ಅದು
ಗೋವಾದಲ್ಲಿ
ಗೋವಾಕ್ಕೆ ಹೋಗಿ ಬಂದಿದ್ದಾರೆ.
ಅವ್ರು ಹೋಗಿದ್ದಾರಲ್ಲ.
ಗೋವಾದಲ್ಲಿ ಇದ್ದವರು ಕಾಣುತ್ತದೆ.
ಹಾ
ಆಗಲಿ, ಅಪರೂಪಕ್ಕೆ ನೀವು ಬಂದು ನಿಮಗೂ ಧರ್ಮಕ್ಕೆ ನನ್ನ ಲೆಕ್ಕದಲ್ಲಿ ನಾನು ತಗೊಳ್ತೀರಾ?
ಹೌದಾ? ಬೇಡ ಬೇರೆ
ಬೇಡ, ಹುಟ್ಟಿನಲ್ಲಿ ಬಿಟ್ಟುವರ ಆ ಸಣ್ಣ ಸಣ್ಣದು ಬೇಡದಿದ್ರೆ ದೊಡ್ಡದ.
ಹಾ ಹಾ
ಆಗಲಿ, ಕಾಣುತ್ತಾ ಇದ್ದೇನೆ.
ಹಾ.
ಎಲ್ಲಿ ನೋಡಿದಲ್ಲಿ ಹಿಂದೂ ದೇವಾಲಯಗಳು, ಅದನ್ನ ನೆಲಸಮಗೊಳಿಸ್ತೇನೆ.